ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೊಳತ್ತೀನಿ ರೀ. ಬರ್ರಿ, welcome to Joy recipe channel. ನೋಡಿರಿ, ಇವತ್ತು ನಾನು ನಿಮಗೆ ಮಿಲ್ಕ್ ಪೌಡರಿಂದ ಗುಲಾಬ್ ಜಾಮೂನ್ನ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ರೀ. ಅದು ಕೂಡ ಮಿಲ್ಕ್ ಪೌಡರಿಂದ ಅಂಗಡೀಲಿ ಸಿಗೋ ಥರನೇ ಗುಲಾಬ್ ಜಾಮೂನ್ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ, ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನೋಡ್ರಿ, ಇಲ್ಲಿ ನಾನೊಂದು ಪಾತ್ರೆನ ಕಾಯಕ್ಕೆ ಇಟ್ಕೊಂಡೀನಿ ರೀ. ಅದಕ್ಕೆ ಇಲ್ಲಿ ಒಂದು ಕಪ್ ಅಷ್ಟು ಆಗೋ ಸಕ್ಕರೆ ತೊಗೊಂಡೀನಿ. ಅದಕ್ಕೆ ಒಂದು ಗ್ಲಾಸ್ ಅಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದನ್ನು ಸ್ವಲ್ಪ ಕುದಿಯೋದಕ್ಕೆ ಬಿಡಿರಿ. ಕುದಿಯುವಾಗ ಅದಕ್ಕೆ ಸ್ವಲ್ಪ ಕೇಸರಿ ದಳನ ಹಾಕ್ಕೊಂಡ್ರಿ ಫ್ರೆಂಡ್ಸ್. ನೋಡಿರಿ, ಅದಕ್ಕೊಂದು ಐದರಿಂದ ಆರು ಕೇಸರಿ ದಳ ಆದ್ರೆ ಸಾಕು. ಅದನ್ನು ಸಕ್ಕರೆ ನೀರು ಎಲ್ಲ ಹಾಕಿ ಮಿಕ್ ಒಂದು ಕುದಿ ಬರೋವರೆಗೂ ಇಟ್ಕೊಂಡ್ರಿ. ಅದು ಸಕ್ಕರೆ ಪುಡಿ ಸಕ್ಕರೆ ಕುದ್ರಷ್ಟು ಸಾಕ್ರಿ. ಅದು ಪಾಕ ಮಾಡ್ಕೋಬೇಕನ್ನೋ ನೆಸಸರಿ ಇಲ್ಲ. ಪಾಕ ಬೇಕನ್ನೋರು ಅದು ಒಂದು ಒಂದೆಳೆ ಪಾಕ ಬರೋ ತನಕ ಅದನ್ನು ಸ್ವಲ್ಪ ಕುದಿಸ್ಕೊರಿ. ಇಲ್ಲಿ ನೋಡಿರಿ, ನಾನಿಲ್ಲಿ ಅಂಗನವಾಡಿಯಲ್ಲಿ ಕೊಡ್ತಾರಲ್ರಿ ಹಾಲಿನ ಪೌಡರ್, ಅದನ್ನು ಯೂಸ್ ಮಾಡ್ಕೊಂಡು ಮಾಡಾತೀನಿ ರೀ. ನೀವು ಬೇಕಿದ್ರೆ ಬೇರೆ ಬ್ರ್ಯಾಂಡ್ ಹಾಲಿನ ಪುಡಿ ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಿ ಒಂದು ಕಪ್ ಅಷ್ಟು ನಾನು ಹಾಲಿನ ಪೌಡ್ರ್ ತೊಗೊಂಡೀನಿ ರೀ. ಅದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಅಡುಗೆ ಸೋಡಾನ, ಬೇಕಿಂಗ್ ಸೋಡಾನ ಯೂಸ್ ಮಾಡ್ಕೊಳತ್ತೀನಿ ನೋಡಿರಿ. ಎರಡೂ ಮಿಕ್ಸ್ ಚಂದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಾ ಯಾವ ಕಪ್ ಒಳಗೆ ಹಾಲು ಪೌಡ್ರ್ ತೊಗೊಂಡಿನಲ್ರಿ, ಅದೇ ಕಪ್ ಒಳಗೆ ಮುಕ್ಕಾಲು ಕಪ್ ಆಗೋಷ್ಟು ನೀರು ತೊಗೊಂಡೀನಿ ರೀ. ಅದನ್ನೆಲ್ಲ ಒಮ್ಮೆ ಹಾಕ್ಕೋಬೇಡ್ರಿ, ಅದು ಸ್ವಲ್ಪ ಸ್ವಲ್ಪ ಅದು ಹದಕ್ಕೆ ಬೇಕಾದಷ್ಟು ತೊಗೊಂಡು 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 ಮಿಕ್ಸ್ ಮಾಡ್ಕೊರಿ. ಅದು ಕ್ರೀಮಿ ಸ್ಟ್ರಕ್ಚರ್ ಬರ್ಬೇಕು ರೀ, ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ನೋಡಿರಿ, ಹಿಂಗೆ ಮಿಕ್ಸ್ ಮಾಡಿಕೊಂಡು ಕ್ರೀಮಿ ಸ್ಟ್ರಕ್ಚರ್ ಬಂದೈತೆ ರೀ. ಅದಕ್ಕೆ ಮತ್ತೆ ಇಲ್ಲಿ ಏನು ಮಾಡ್ತೀನಿ ರೀ, ಒಂದು ಪ್ಯಾನನ್ನು ತೊಗೊಂಡಿದ್ದೀನಿ ರೀ. ಅದಕ್ಕೆ ಸ್ವಲ್ಪ ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡೀನಿ ನೋಡಿರಿ. ಇಲ್ಲಿ ನಿಮ್ಗೆ ಯಾವ ತುಪ್ಪ ಬೇಕಲ್ರಿ ಆ ತುಪ್ಪ ಯೂಸ್ ಮಾಡ್ಕೊರಿ. ನಾನಿಲ್ಲಿ ಹೋಮ್ ಮೇಡ್ ತುಪ್ಪನ ಯೂಸ್ ಮಾಡ್ಕೊಂಡೀನಿ ರೀ. ನಾವು ಮನೇಲಿ ತುಪ್ಪ ಮಾಡ್ತೀವಿ ರೀ, ಬೆಣ್ಣೆ ತೆಗಿತೀವಿ, ಆ ತುಪ್ಪನ ಯೂಸ್ ಮಾಡ್ಕೊಂಡೀನಿ ರೀ. ಅದಕ್ಕೆ ನಾವು ಈಗೇನು ಕ್ರೀಮಿ ಸ್ಟ್ರಕ್ಚರ್ ನಾವೇನು ಪಾಕನ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ರೀ, ಅದನ್ನು ಈ ಪ್ಯಾನ್ ಒಳಗೆ ಹಾಕ್ಕೊಂಡು ಕೈ ಬಿಡ್ದಂಗೆ ಅದನ್ನು ನೀವು ತಿರುಗಿಸ್ಕೊಂತಿರ್ಬೇಕು ರೀ. ನೋಡಿರಿ, ಅದು ಎಲ್ಲ ಗಟ್ಟಿಯಾಗಿ ಈ ರೀತಿಯಾಗಿ ಮಿಶ್ರಣ ಬರ್ತೈತೆ ರೀ. ಈ ಮಿಶ್ರಣ ಬರೋವರೆಗೂ ಕೈ ಬಿಡದಂತೆ ನಾವು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಅದನ್ನ ತಿರುಗಿಸ್ಕೊಂತ ಹೋದ್ರೆ ನಾವಿಲ್ಲಿ ಮಾಡಬೇಕಾದಂಥ ಗುಲಾಬ್ ಜಾಮೂನ್ ಹಿಟ್ಟು ರೆಡಿ ಆಗ್ತೈತೆ ರೀ. ಅದಕ್ಕೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕಾರ್ನ್ ಫ್ಲೋರ್ನ ಆ್ಯಡ್ ಮಾಡ್ಕೊಳತ್ತೀನಿ ನೋಡಿರಿ. ಅದನ್ನು ಮಾಡಿಕೊಂಡು ಒಂದು ಚೆಂದಾಗಿ ಹಿಟ್ಟು ನಾದಂಗೆ ನಾದ್ಕೋಬೇಕು ರೀ. ನೋಡಿರಿ, ಈ ಥರ ನಾದ್ಕೊಂಡೀನಿ. ಈಗ ನೋಡಿರಿ ಎಷ್ಟು ಸಾಫ್ಟಾಗಿ ಬಂದೈತಿ. ಆಮೇಲೆ ಅದನ್ನು ನೀವು ಸಣ್ಣ ಸಣ್ಣದಾಗಿ ಉಳ್ಳಿ ಮಾಡ್ಕೊಂತ ಹೋಗ್ರಿ. ಯಾವುದೂ ಕೂಡ ಕ್ರ್ಯಾಕ್ ಇರ್ಲಾರ್ದಂಗೆ ಈ ರೀತಿಯಾಗಿ ಉಳ್ಳೆನ ಪ್ರೆಸ್ ಮಾಡಿ ಮಾಡಿ ಈ ರೀತಿಯಾಗಿ ಉಳ್ಳೆ ಮಾಡ್ಕೊರಿ. ಕ್ರ್ಯಾಕ್ ಇತ್ತಂದ್ರೆ ನೀವು ಮಾಡೋ ಗುಲಾಬ್ ಜಾಮೂನ್ ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ರೀ ಕ್ರ್ಯಾಕ್ ಇರ್ಲಾರ್ದಂಗೆ ಪ್ರೆಸ್ ಮಾಡಿ ಮಾಡಿ ಗುಲಾಬ್ ಜಾಮೂನ್ ಉಂಡೆಯನ್ನು ಮಾಡ್ಕೊರಿ. ಅದನ್ನು ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿವಲ್ರಿ, ಎಣ್ಣೆನ ಲೋ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನೀವು ಗುಲಾಬ್ ಜಾಮೂನ್ನ ಫ್ರೈ ಮಾಡ್ಕೊರಿ. ಯಾಕಂದ್ರೆ ಹೈ ಫ್ಲೇಮ್ ಒಳಗಿಟ್ರೆ ಅದೇನಾಗ್ತೈತೆ ರೀ, ಲಘುನ ಒತ್ತು ಬಿಡ್ತೈತಿ. ಹಾಗಾಗಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನೋಡಿರಿ, ಗೋಲ್ಡನ್ ಬ್ಲೌ ಬ್ರೌನ್ ಕಲರ್ ಬರೋವರೆಗೂ ಅದನ್ನು ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಹಾಕ್ಕೊಂಡು ಫ್ರೈ ಮಾಡ್ಕೊರಿ. ಒಮ್ಮೆ ಈ ಥರ ನಾನು ಹೇಳಿದ ರೀತಿಯಲ್ಲಿ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ತುಂಬ ಸರಳ, ಈಸಿ ಮತ್ತು ಜಲ್ದಿನ ಆಗ್ತೈತೆ ರೀ. ಯಾರಾದರೂ ಗೆಸ್ಟು ಅವ್ರು ಇವ್ರು ಬಂದಾಗೆಲ್ಲ ಮಾಡ್ಕೊಂಡು ತಿನ್ಬೇಕು ಅನ್ನಿಸ್ದಾಗ ಮಕ್ಳಿಗೆ ಮಾಡಿಕೊಡ್ರಿ, ತುಂಬ ಇಷ್ಟಪಟ್ಟು ಖುಷಿಪಟ್ಟು ತಿಂತಾರೆ. ಒಂದು ಸರಿ ಈ ಥರ ಗುಲಾಬ್ ಜಾಮೂನು ನೀವು ಮನೆಯೊಳಗೆ ಟ್ರೈ ಮಾಡಿರಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ನೋಡಿರಿ, ಇವಾಗ ಗುಲಾಬ್ ಜಾಮೂನ್ ನಾವು ಮಾಡಿದ್ದು ರೆಡಿಯಾಗಿತ್ತು. ಅದನ್ನು ಸ್ವಲ್ಪ ಆರಿಸ್ಕೊಂಡು ಇಲ್ಲೇನು ಪಾಕ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದರೊಳಗಡೆ ಹಾಕ್ಕೊಂಡಿನಿ ನೋಡಿರಿ. ಇದನ್ನು ಟೂ ಟು ತ್ರೀ ಅವರ್ಸ್ ಇದನ್ನು ನೆನೆಯೋದಕ್ಕೆ ಬಿಡ್ಬೇಕು ರೀ, ರೆಸ್ಟ್ ಮಾಡೋದಕ್ಕೆ ಬಿಡ್ಬೇಕು ರೀ. ಅಂದ್ರೆ ಅದು ಒಳಗಡೆ ಎಲ್ಲ ಪಾಕನ ಹೀರ್ಕೊಂಡು ತುಂಬ ಟೇಸ್ಟಾಗಿ ಸಖತ್ತಾಗಿ ನಮ್ಗೆ ಟೇಸ್ಟನ್ನು ಕೊಡ್ತೈತ್ರಿ. ನೋಡಿರಿ, ಉಳಿದಿರುವಂಥ ಪಾಕನ ಅದ್ರ ಮೇಲೆ ಈ ರೀತಿಯಾಗಿ ಹಾಕ್ಕೊತಾ ಇದ್ದೀನಿ. ಒಮ್ಮೆ ಈ ಗುಲಾಬ್ ಜಾಮೂನ್ನ ಟ್ರೈ ಮಾಡಿರಿ. ಸೊ ನೆಕ್ಸ್ಟ್ ರೆಸಿಪಿಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.